ಸೈಡ್ ಸರಿ ಸರ್. ಅಲ್ಲಿ ಬರ್ಲ್ರಿ ಸರ್, ಹೊಂಟೇವಲ್ರಿ ನಾವು ಹಿಂದಿಂದ ಹೊಂಟೇವಲ್ಲ. ಅಡ್ಡಡ್ಡ ಅಡ್ಡಡ್ ಬಂದ್ರೆ ಹೆಂಗ್ರಿ ಸರ್? ತಡಿ ತಡಿ ತಡಿ.
ಸ್ವಲ್ಪ ಇಳಿಸಿ, ಲೋಗೋ ಇಳಿಸಿ, ಸ್ವಲ್ಪ ಲೋಗೋ ಇಳಿಸಿ.
ಆಡಿಯೋ ಇಲ್ಲ, ಆಡಿಯೋ ಇಲ್ಲ ನೋಡು
Yes sir.
Sir, ಅದೇ ಮತದಾನ ಮಾಡಿದಿರಿ, ಸೊ ಹೇಗಿದೆ ವಿಶ್ವಾಸ, ಹೇಗಿದೆ ವಾತಾವರಣ ಹೇಗಿದೆ?
ಸರ್. ಸರ್ ಒಂದೇ ನಿಮಿಷ ಸರ್.
ಪ್ರಾರಂಭದಿಂದಲೂ ಕೂಡ ಯಾವುದೇ ಗ್ರಾಮಕ್ಕೆ ಹೋಗಲಿ ಅಥವಾ ಮೂರು ಪುರಸಭೆಯ ವಾರ್ಡ್ಗಳಲ್ಲಿ ಹೋಗಲಿ, ಪ್ರಾರಂಭದಲ್ಲಿಯೂ ಕೂಡ ಸಾಮಾನ್ಯ ಮತದಾರರ ಬೆಂಬಲ ಭಾಳ ಒಂದು ರೀತಿಯಲ್ಲಿ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ.
ಇನ್ನೂ ಡೌನ್ ಮಾಡಿದ್ರೆ ನನ್ನ ಬಾಯಿನ ಕಾಣುತ್ತಲ್ಲ.
ದಿನೇ ದಿನೇ ಬೆಂಬಲ ಹೆಚ್ಚಾಗಿದೆ ಮತ್ತು ಅವರ ಒಂದು ಸ್ಪಂದನೆ ದೊಡ್ಡ ಪ್ರಮಾಣದಲ್ಲಿದೆ. ಕಳೆದ 2-3 ದಿವಸದಿಂದಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಭಿವ್ಯಕ್ತಾಗಿದೆ. ಎಲ್ಲ ಹಿನ್ನೆಲೆಯಲ್ಲಿ ದೊಡ್ಡ ಅಂತರದಲ್ಲಿ ಭರತ್ Bommai ಗೆಲ್ತಾರಂತ ಆತ್ಮವಿಶ್ವಾಸ ಇದೆ.
ಸರ್ಕಾರ ವರ್ಸಸ್ Bommai ಅವರು ಅನ್ನೋ ತರ ಆಗ್ಬಿಟ್ಟಿತ್ತು. ಇಡೀ ಇಡೀ ಸಚಿವ ಸಂಪುಟ ಬಂದು ನಿಂತು ಬಿಟ್ಟಿತ್ತು.
ಹೌದು, ಇದು ಇಡೀ ಸರ್ಕಾರ, ಮಂತ್ರಿಗಳು, ಶಾಸಕರು ಸುಮಾರು ಒಂದು 10-15 ದಿವಸ ಹಾವಳಿ ಸರ್ಕಾರ ತನ್ನ ಕೆಲಸ ಮಾಡದೆ ನಿಲ್ಲಿಸ್ಬಿಟ್ಟಿದೆ. ವಿಧಾನಸಭೆ ಕೀಲಿ ಹಾಕಿಬಿಟ್ಟಿದ್ದಾರೆ. ಉಪಚುನಾವಣೆಯ ಅಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಚಿವರು, ಶಾಸಕರು ಹಣದ ಚೀಲ ತೊಗೊಂಡು ಬಂದು ಕೂತು ಪ್ರಜಾಪ್ರಭುತ್ವದ ಎಲ್ಲ ಮೌಲ್ಯಗಳನ್ನು ಗಾಳಿಗೆ ತೂರಿ ತಮ್ಮ ಹಣದ ಬಲದಿಂದ, ಜಾತಿ ಬಲದಿಂದ ಗೆಲ್ಲುವಂಥ ಹುನ್ನಾರ ಮಾಡ್ತಿರುವಂಥದ್ದು ನಿಜವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರದ ಒಂದು ದುರಂತ. ವಿಶೇಷವಾಗಿ ಸಿದ್ದರಾಮಣ್ಣವರು ಈ ಮಟ್ಟಕ್ಕೆ ತಮ್ಮ ರಾಜಕೀಯ ಅಧಿಪತನ ತೋರಿಸಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಸಾಲು ಸಾಲು ಆರೋಪಗಳನ್ನ ಮಾಡಿದ್ರು,
ಯಾವ ಆರೋಪಗಳು ಸತ್ಯ ಇಲ್ಲ, ಅದರಿಂದ ಜನ ಯಾವುದನ್ನು ಒಪ್ಪಿಲ್ಲ. 23ನೇ ತಾರೀಕು ಭಾಳ ಸ್ಪಷ್ಟವಾಗ್ತದೆ. ಜನ ಕಾಂಗ್ರೆಸ್ಸನ್ನು ಸೋಲಿಸೋ ಮುಖಾಂತರ ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತಾರೆ.
ಸರ್, ಕಾಂಗ್ರೆಸ್ ಅಭ್ಯರ್ಥಿಯ ಒಂದು ರೌಡಿ ಶೀಟರ್ದು ಅದು ಏನಿದೆ ಸರ್, ಅದನ್ನು ಎಲ್ಲೋ ಒಂದು ಕಡೆ ತಿರುಚುವಂಥ ಪ್ರಯತ್ನ ಆಯಿತು. SP ಅವರು ಬೆಳಗ್ಗೆ ಒಂದು ಮಾತಾಡ್ತಾರೆ, ಸಾಯಂಕಾಲ ಒಂದು ಮಾತಾಡ್ತಾರೆ.
ಒತ್ತಡ ಹೇರಿದ್ರು ಅಂತ.
ನೋಡಿ, ಈಗ ಮಾಧ್ಯಮದರ ಮುಂದೆ ವಿದೌಟ್ ಎನಿ ಪ್ರೊವೊಕೇಶನ್, ನಿಮ್ಮ ಪ್ರಚೋದನೆ ಇಲ್ಲದೆ ಅವರೇ ಹೇಳಿದರು ರೌಡಿ ಶೀಟರ್ಗಳಿದ್ದಾರೆ ಅಂತ ವರದಿ ಕೊಡುವಾಗ ಅವರೇ ಹೇಳಿದರು.
ಉಸ್ತುವಾರಿ ಸಚಿವರು ನನಗೆ
ಆವಾಗ ಕ್ಯಾಂಡಿಡೇಟ್ ಹೆಸರು ಕೇಳಿದಾಗ ಇದೆ ಅಂತಂದರು. ಮ್ಯಾನ್ಯುವಲ್ ಪ್ರಕಾರ ನಾವು ಮುಚ್ಚಿಲ್ಲ ಅಂತಂದರು. ಮುಂದಿನ ಕ್ರಮ ತೊಗೊಳ್ತೀವಿ. ಅಷ್ಟೇ ಅಲ್ಲ, ಅವರೇನು ಹೇಳಿದರು, ಅದರಲ್ಲಿದೆ ಅಂದರೆ ಇನ್ನೂ ಕೆಲವು ಕೇಸ್ಗಳಿದೆ ಅನ್ನೋಂಥ ರೀತಿಯಲ್ಲಿ ಅವೆಲ್ಲ ಹೇಳಿದರು. ಒಂದು 2-3 ತಾಸಲ್ಲಿ ಉಲ್ಟಾ ಹೊಡೆದ್ರು. ಮತ್ತು ಅದು ಸ್ಪಷ್ಟೀಕರಣಕ್ಕೆ SP sign ಇಲ್ಲ, ಬರೀ ಟೈಪ್ ಮಾಡಿ ಕಳಿಸಿದ್ದಾರೆ. ಈ ಥರ ಪೊಲೀಸ್ ಇಲಾಖೆ ಸರ್ಕಾರ ನಡೆಸ್ತಾ ಇದೆ. ಇದೊಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಡಿಯಾಳಾಗಿ ಇಡೀ ಹೋಮ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ.
ಅಲ್ಲ, ಈಗ ತಾವು ಇದು ಕಂಪ್ಲೇಂಟ್ ಮಾಡಿದ್ರೆ ಆಯೋಗಕ್ಕೆ ನಮ್ಮ
ಅದು ಚುನಾವಣೆ ಆಯೋಗ ಕಂಪ್ಲೇಂಟ್ ಮಾಡಿದೆ, ಇದ್ರ ಬಗ್ಗೆ ವೆರಿಫೈ ಮಾಡಬೇಕು ಮತ್ತು ಎಂಕ್ವೈರಿ ಮಾಡಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ವಿ.
ಸರ್, ಈ ಚುನಾವಣೆ ಸಂದರ್ಭದಲ್ಲಿ ತುಷ್ಟೀಕರಣ ಎಲ್ಲೊಂದ್ ಕಡೆ ಹೆಚ್ಚಾಯಿತು ಅಂತ ಅನ್ಸುತ್ತೆ.
ಖಂಡಿತ ಕಾಂಗ್ರೆಸ್ಗೆ ಸೋಲಿನ ಭಯ ಇದೆ. ತಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿಗೊಳಿಸೋ ಸಲುವಾಗಿ ಇವತ್ತು ತುಷ್ಟೀಕರಣ ಅವ್ರು ನಿರಂತರವಾಗಿ ಮಾಡಿಕೊಂಡೇ ಬಂದಿದ್ದಾರೆ. ಅದರಲ್ಲಿ ಅವ್ರ ನಂಬಿಕೆ ಇದೆ. ಅಂದರೆ ಅವ್ರೇನು ಪ್ರಮಾಣ ತೊಗೊಂಡಿದ್ದಾರೆ, ರಾಗ ದ್ವೇಷ ಇಲ್ಲದೆ ಮಾಡ್ತೀವಿ ಅಂತ, ಅದನ್ನು ಮರ್ತು ಬಿಟ್ಟಿದ್ದಾರೆ.
ಬರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.